Start sir.
ವಿಠ್ಠಲ ಹೇರೂರವರ ಸ್ಮರಣೆಯ ದಿನಾಚರಣೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ವಿಠ್ಠಲ್ ಹೇರೂರವರು ಒಬ್ಬ ವ್ಯಕ್ತಿಯಲ್ಲ, ಒಬ್ಬ ಒಂದು ಶಕ್ತಿ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇವೆ. ಅವರ ಅಪಾರ ಅಭಿಮಾನಿಗಳು ಕೂಡ ನಮ್ಮಲ್ಲಿ ಇದ್ದಾರೆ. ನಾವು ಇಷ್ಟೇ ಅಲ್ಲ, ನಮ್ಮ ಜಿಲ್ಲೆಗೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ತುಂಬ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಅವರು ನಮ್ಮನ್ನು ಅಗಲಿದ್ದಾರೆ. ಹಿಂದುಳಿದ ಸಮಾಜದ ಏಳಿಗೆಗಾಗಿ, ವಿಶೇಷವಾಗಿ ತಮ್ಮ ಜನಾಂಗದ ಏಳಿಗೆಗಾಗಿ ಒಂದು ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡಿ ಎಸ್ ಟಿ ಆಗಬೇಕು ತಮ್ಮ ಜನಾಂಗ ಅಂತೇಳಿ ಅವರ ಕನಸಿನ ಆ ಒಂದು ವಿಚಾರ ಇತ್ತು. ಅದು ಇನ್ನೂ ಕೈಗೂಡಿಲ್ಲ. ಆದರೆ ಅವರ ಅಭಿಮಾನಿಗಳು ಅದನ್ನು ಜಾರಿಯಲ್ಲಿಟ್ಟು ಆ ಹೋರಾಟ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಆ ಕಡಿತ ಅಲ್ಲೇ ಇದೆ. ಅದನ್ನು ಸಹಕಾರ ಮಾಡಲಿಕ್ಕೆ ನಾವು ಕೂಡ ಅವರ ಬೆನ್ನೆಲುಬಾಗಿ ನಿಂತಿದ್ದೇವೆ. ಮುಂದಾದರೂ ಕೂಡ ಅವರ ಹಾದಿಯಲ್ಲಿ ನಾವು ಆ ದಾರಿಯಲ್ಲಿ ನಡಿತೀವಿ ಅಂತ ಈ ಸಂದರ್ಭ ಹೇಳಿ, ಇವತ್ತು ವಿದ್ಯಾ ವಿಠ್ಠಲ್ ಹೇರೂರು ಅವರು ಇವತ್ತು ಹೋರಾಟದ ಮುಖಾಂತರ ಬಂದವರು ಮತ್ತು ವಿಚಾರವಾದಿಗಳಾಗಿದ್ದರು. ಮೂಢನಂಬಿಕೆಗೆ ಅವರು ಬಲಿಯಾಗಲಿಲ್ಲ ಕೊನೆಯವರೆಗೂ. ಅಂಥವರು ಇವತ್ತ ಈ ಭಾಗದಲ್ಲಿ ಜನಿಸಿ ಇವತ್ತು ನಮ್ಮೆಲ್ಲರಿಗೆ ಆದರ್ಶ ಪ್ರಿಯರಾಗಿ ಬಾಳ ಬಾಳಿ ಬದುಕಿದ್ರು ಅಂತೇಳಿ ಹೇಳಕ್ಕೆ ನಾನು ಬಯಸ್ತೀನಿ. ಇವತ್ತಿನ ಕಾರ್ಯಕ್ರಮ ಶುಭ ಶುಭ ಹಾರೈಕೆದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ತಾವು ವಿಠ್ಠಲ್ ಹೇರೂರವ್ರ ಒಂದು ಆಪ್ತರಿದ್ರಿ. ಅವ್ರ ಆಪ್ತರೊಂದಿಗೆ ಏನಪ್ಪಾ ಅಂದ್ರೆ ತಾವು ಸರ್ಕಾರದ ಮೇಲೆ ಹೆಚ್ಚಿನ ಒಂದು ಒತ್ತಡ ಹೇರಿ ಅವ್ರ ಸಮಾಜಕ್ಕೆ ತಾವು ಎಸ್ ಟಿ ಅನ್ನು ಎಸ್ ಟಿ ಸೇರ್ಪಡಿಸೋದೊಂದು ಮಾಡ್ಬೋದಲ್ಲ, ತಾವು ಆಪ್ತರದೊಂದು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಅಭಿಮಾನಿಗಳ ಬಳಗ, ಅವ್ರ ಸಮಾಜ ಸಮಾಜ ತಮ್ಮ ಬಗ್ಗೆ ಒಂದು ಖುಷಿ ಪಡ್ತಲ್ಲ ಸರ್.
ಇದು ಈ ವಿಚಾರ ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ಇದು ಒಬ್ಬರಿಂದ ಆಗೋ ಕೆಲಸ ಅಲ್ಲ. ಇದು ನಮ್ಮ ಭಾಗದ ಎಲ್ಲ ಶಾಸಕರು, ಕರ್ನಾಟಕದ ಎಲ್ಲ ಶಾಸಕರಾಗಲಿ ಜನಪ್ರತಿನಿಧಿಗಳಾಗಲಿ ಇವತ್ತ ಹೋರಾಟ ಪ್ರಾರಂಭ ಭಾಳ ದಿವಸದಿಂದ ಪ್ರಾರಂಭ ಆಗಿದೆ. ಅದು ಈಗ ಕುಲಶಾಸ್ತ್ರ ಅಧ್ಯಯನ ಕೂಡ ಆಗಿದೆ. ಕೇಂದ್ರ ಸರ್ಕಾರದ ಕಡತದಲ್ಲಿ ಈಗಾಗಲೇ ಹೇಳಿದ್ದೇನೆ, ಕೇಂದ್ರ ಸರ್ಕಾರದ ಕಡತದಲ್ಲಿದೆ. ಅದಕ್ಕೆ ಒತ್ತಾಯ ತರುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಅದೇ ರೀತಿ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಎರಡು ಸಲ ರೆಕಮೆಂಡೇಶನ್ ಮಾಡಿ ಕೂಡ ಕಳಿಸಿದ್ದಾರೆ. ಅದು ಹಾಗೇ ಆಗ್ತದೆ ಅಂತೇಳಿ ನಮ್ಮ ವಿಶ್ವಾಸ ಕೂಡ ಇದೆ.
ಸರ್, ತಾವು ವಿಠ್ಠಲ್ ಹೇರೂರರ ಒಂದು ಕಳೆದ ಕ್ಷಣಗಳೊಂದಿಗೆ ಈಗಿನ ಯುವ ಪೀಳಿಗೆಗೆ ಏನ್ ಹೇಳಲು ಬಯಸ್ತಿದ್ದೀರಿ? ತಾವೊಂದು ಆ ಕ್ಷಣದಂದು ಇಂದ ವಿಠ್ಠಲ್ ಹೇರೂರ ಒಂದು ಅವಾಗ ತಮ್ಮ ಬಾಂಧವ್ಯದೊಂದಿಗೆ ಹೇಗಿತ್ತು ಅನ್ನೋದು ಈಗಿನ ಯುವ ಪೀಳಿಗೆಗೆ ಏನ್ ಹೇಳಲು ಬಯಸ್ತೀರಿ ಸರ್?
ವಿಠ್ಠಲ್ ಹೇರೂರವರು ನಿಷ್ಠುರವಾದಿಗಳು, ಇದ್ದಕ್ಕೆ ಇದ್ದಂತೆ ಹೇಳುವಂಥ ಸ್ವಭಾವದವರು. ಅವರಿಗೆ ನಮಗೆ ವ್ಯತ್ಯಾಸ ಅಂತಂದ್ರೆ ನಾವು ಏನು ಇದ್ದರೂ ಕೂಡ ನಾವು ಎಸ್ ಅನ್ಕೋತ ಅವ್ರು ಎಸ್ ಅಂತಿರಲಿಲ್ಲ. ಅವರು ತಿಳಿದಿದ್ದನ್ನು ಸ್ಪಷ್ಟವಾಗಿ ಆಗುತ್ತಿತ್ತಂದ್ರೆ ಆಗ್ತದೆ ಅಂತ ಹೇಳ್ತಿದ್ರು, ಇಲ್ಲ ಅಂತ ನಿರಾಕರಿಸ್ತಿದ್ರು. ಈ ರೀತಿ ಸ್ವಭಾವದವರಾಗಿದ್ದರು. ಮತ್ತು ನಮ್ಮ ಒಡನಾಟ ಭಾಳ ಚೆನ್ನಾಗಿತ್ತು. ಅವರೆಲ್ಲ ಹೋರಾಟದಲ್ಲಿಯೂ ಕೂಡ ನಾನು ಭಾಗಿಯಾಗಿದ್ದೇನೆ. ಮತ್ತು ಒಬ್ಬ ಭಾಳ ಸ್ನೇಹಜೀವಿ ಕೂಡ ಇದ್ದರು. ನೋಡ್ಲಿಕ್ಕೆ ಒರಟದಂಗೆ ಕಾಣಿಸಿದ್ರು ಕೂಡ, ಭಾಷೆ ಒರಟು ಆದರೂ ಕೂಡ ಹೃದಯ ಮಾತ್ರ ಭಾಳ ನಿರ್ಮಲವಾಗಿತ್ತು ಅಂಥೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಇದೆಲ್ಲ ಇಲ್ಲಿಯ ಎಲ್ಲ ಜನರಿಗೂ ಕೂಡ ಅವರ ಬಗ್ಗೆ ಅಭಿಮಾನ ಮತ್ತು ಅವರ ಎಲ್ಲ ಸ್ವಭಾವ ಕೂಡ ಕಂಡವರಾಗಿದ್ದಾರೆ. ನನಗೇನು ಹೆಚ್ಚಿಗೆ ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಇದೇ ಗ್ರಾಮದಲ್ಲಿ ಜನಿಸಿ ಇದೇ ಇದೇ ತಾಲೂಕಿನಲ್ಲಿ ಹೋರಾಟದ ಮೂಲಕ ಒಬ್ಬ ವ್ಯಕ್ತಿಯಾಗಿ, ಶಕ್ತಿಯಾಗಿ ನಮ್ಮ ಮಧ್ಯೆ ಬಾಳಿ ಬದುಕಿ ಹೋಗಿದ್ದಾರೆ. ಅವರಿಗೆ ನಾವೆಲ್ಲ ಶ್ರದ್ಧಾಂಜಲಿ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಯಾವಾಗಲೂ ಸಿಗಲಿ ಅಂತೇಳಿ ಹಾರೈಸ್ತೀನಿ.